ನೋಡಿ, ನಿನ್ನೆ ರಾಜಸ್ಥಾನದಲ್ಲಿ ಚುನಾವಣಾಧಿಕಾರಿಯ ಕೆನ್ನೆಗೆ ಹೊಡೆದಿದ್ದಂಥ ಅಭ್ಯರ್ಥಿ ಅರೆಸ್ಟ್ ಆಗಿರೋದಲ್ಲಿ ಪಕ್ಷೇತರ ಅಭ್ಯರ್ಥಿ ನರೇಶ್ ಮೀನಾ ಅವರನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಭಾರೀ ಪೊಲೀಸ್ ಭದ್ರತೆಯೊಂದಿಗೆ ಬಂದು ನರೇಶ್ ಮೀನಾನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ನರೇಶ್ ಮೀನಾ ಬಂಧನ ಆಗುವಂಥ ವೇಳೆಯಲ್ಲಿ ಕಿಡಿಗೇಡಿಗಳು ಕಲ್ಲು ತೂರಾಟವನ್ನು ಕೂಡ ಮಾಡಿಬಿಟ್ಟಿದ್ದಾರೆ. ವಿಚಾರ ಏನು ಅಂತ ಹೇಳಿದ್ರೆ, ಟೋಂಕ್ ಜಿಲ್ಲೆಯ ದೆವಲಿ ಉನಿಯಾರ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ನರೇಶ್. ಇಲ್ಲಿ ಟೋಂಕ್ ಅಂತ ಒಂದು ಡಿಸ್ಟಿಕ್ ಇದೆಯಲ್ಲ, ಅದರಲ್ಲಿ ದೆವಲಿ ಉನಿಯಾರ ವಿಧಾನಸಭಾ ಕ್ಷೇತ್ರ ಅಂತ ಬರುತ್ತೆ. ಅದಕ್ಕೆ ಈ ಅಭ್ಯರ್ಥಿ ನರೇಶ್ ಕಂಟೆಸ್ಟ್ ಮಾಡಿದ್ದದ್ದು. ಅಧಿಕಾರಿ SDM Amit ಚೌಧರಿಯ ಮೇಲೆ ಕಪಾಳಕ್ಕೆ ಹೊಡೆದಿದ್ದಂಥ ಆರೋಪ ನರೇಶ್ ಮೇಲಿದೆ. ಚುನಾವಣಾಧಿಕಾರಿಗೆ ಕಪಾಳ ಮೋಕ್ಷ ಮಾಡಿದ್ಮೇಲೆ ಉದ್ವಿಗ್ನ ಸ್ಥಿತಿಯಲ್ಲಿ ಎದುರಾಗಿತ್ತು. ತುಂಬ ಜನ ಒಂಥರ ಟೆನ್ಷನ್ ಆಗಿಬಿಟ್ಟಿದ್ರಲ್ಲಿ. ಕಲ್ಲು ತೊಗೊಂಡು ಹೊಡೆಯೋದು ಅದು ಇದು ನಡೀತಾ ಇತ್ತಲ್ಲಿ. ರಾತ್ರಿ ವೇಳೆಯಂತೂ ಉದ್ರಿಕ್ತರ ಗುಂಪು ವಾಹನಗಳಿಗೆ ಬೆಂಕಿ ಹಚ್ಚಿಬಿಟ್ಟಿದ್ದಾರೆ. ಸಮರಾವತ್ ಗ್ರಾಮ ಉನಿಯಾರ ತಾಲೂಕಿಗೆ ಸೇರಿಸಬೇಕು ಅಂತೇಳಿ ಗ್ರಾಮಸ್ಥರು ಒತ್ತಾಯವನ್ನು ಮಾಡ್ತಾಯಿದ್ರು. ನಮಗೆ ಈ ಸಮರಾವತ್ ಅಂತ ಒಂದು ಗ್ರಾಮ ಇದೆಯಲ್ಲ ಸ್ವಾಮಿ, ಉನಿಯಾರ ತಾಲೂಕಿಗೆ ಸೇರಿಸ್ಬಿಡಿ ಅದನ್ನು ಅಂತ ಗ್ರಾಮಸ್ಥರ ಡಿಮ್ಯಾಂಡ್ ಅದು. ಸದ್ಯ ಈ ಗ್ರಾಮ ಫೋರ್ಟ್ ತಾಲೂಕಿಗೆ ಸೇರ್ತಾ ಇದೆ. ಈ ಕಾರಣಕ್ಕೆ ಸಮರಾವತ್ ಗ್ರಾಮಸ್ಥರಿಗೆ ಸಿಟ್ಟು, ನಾವು ಓಟೇ ಮಾಡಲ್ಲ, ನಮಗೆ ಇದಕ್ಕೆ ಫೋರ್ಟ್ ತಾಲೂಕಿಗೆ ಬೇಡ ನಮಗೆ ಅಂತ ಇವ್ರದ್ದು ಒಂದು ಒತ್ತಾಯ ಇತ್ತು. ಅಮಿತ್ ಚೌಧರಿ ಅವರು ಗ್ರಾಮಸ್ಥರೊಂದಿಗೆ ಚರ್ಚೆ ಮಾಡ್ತಾರೆ. ಬಳಿಕ ಮೂವರ ಬಳಿಯಲ್ಲಿ ಮತದಾನ ಮಾಡಿಸಿದ್ದಾರೆ. ಅಂದರೆ ಚುನಾವಣಾಧಿಕಾರಿ ಬಂದರು ಈ ಥರ ಎಲ್ಲ ಮಾಡಬೇಡ್ರಪ್ಪ, ಅದು ಬೇರೆ ವಿಚಾರ, ಇದು ಬೇರೆ ವಿಚಾರ, ಸೇರಿಸ್ಬೇಕನ್ನೋ ಡಿಮ್ಯಾಂಡ್ ಇಟ್ಕೊಳ್ಳಿ ನೀವು, ಆ ಡಿಮ್ಯಾಂಡ್ ಇಟ್ಕೊಂಡು ಇಲ್ಲಿ ನೀವು ಬಂದು ವೋಟ್ ಮಾಡದೇ ಇದ್ದರೆ ಹೇಗೆ, ನೀವು ಬಂದು ವೋಟ್ ಮಾಡಿ ಅಂತೇಳಿ ಒಂದು ಮೂರು ಜನನ ಕರ್ಕೊಂಡು ಹೋಗಿ ವೋಟ್ ಮಾಡಿಸ್ಬಿಟ್ರು ಅಂಥೇಳಿ ಅವ್ರ ಮೇಲೆ ಸಿಟ್ಟಿತ್ತಲ್ಲ, ಈ ಕ್ಯಾಂಡಿಡೇಟ್ ಬಂದರು ಅವ್ರಿಗೆ ಕಪಾಳಕ್ಕೆ ಹೊಡೆದ್ರು. ಇದೀಗ ಬಂದ ಮೇಲೆ ಸ್ವಲ್ಪ ಇವ್ರಿಗೂ ಬುರುಡೆಗೆ ಬಿಸಿನೀರು ಕಾಯಿಸ್ಬೇಕಲ್ವಾ, ಪೊಲೀಸರು ಬಂದರು ಕರ್ಕೊಂಡು ಹೋಗಿದ್ದಾರೆ.
सुबह मैं 7 बजे बूथों को प्रत्येक बूथ में जाने का मेरा प्लान था, लेकिन मेरे को 9 बजे सूचना आती है इस गांव ने बहिष्कार कर रखा है। बहिष्कार इस बात का था कि ये पहले उनियारा उपखंड में थे, वहां से तोड़ के इनको देवली उपखंड में जोड़ दिया गया है पूरी पंचायत को। इसके अलावा जिसने बहिष्कार, लेकिन वहां भी अधिकारियों ने जबरदस्ती करके 2 लोगों को वोट डलवा दिया था और वो बहिष्कार को खत्म करके दोनों डाला। मैं यहाँ 9 बजे पहुंच गया था। मैंने समझा इसकी, कहा कि भाई आप लोग वोट डालो। इन्होंने कहा जब तक कलेक्टर यहाँ आकर हमें आश्वस्त नहीं करेगी तब तक हम बहिष्कार को वापस नहीं लेंगे। कलेक्टर आई नहीं। मैंने भी कलेक्टर से बात की थी सुबह ही कि मैडम मेरे बैलेट पेपर भी धुंधला दिख रहा है, वो दिख नहीं रहा, लोगों की शिकायतें आ रही है। लेकिन